Hi hello friends, ಎಲ್ಲರಿಗೂ ನಮಸ್ಕಾರ. ನಾನು ಶ್ರುತಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಅಲ್ಲಿ ನಾನು ಯಾವ ರೀತಿ ನೀವು ಮನೆಯಲ್ಲೇ ಫೇಶಿಯಲ್ ಮಾಡ್ಕೋಬಹುದು ಯಾವುದೇ ದುಡ್ಡು ಖರ್ಚಿಲ್ಲದೆ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಯಾವ ರೀತಿ ನೀವು ಪಪಾಯ ಫೇಶಿಯಲ್ ಮಾಡ್ಕೋಬಹುದು, ಸೊ ಅದು ಕೂಡ ಆಯಿಲಿ ಸ್ಕಿನ್ ಅವರಿಗೆ. ಸೊ ಆಯಿಲಿ ಸ್ಕಿನ್ ಅವ್ರಿಗೆ ಪಪಾಯ ಫೇಶಿಯಲ್ ಮಾಡೋದ್ರಿಂದ ಅವ್ರ ಪಿಂಪಲ್ಸ್ ಕಡಿಮೆ ಆಗುತ್ತೆ, ಹಾಗೂ ಆಕ್ನಿ ಪ್ರಾಬ್ಲಮ್ ಇದ್ರೆ ಕಡಿಮೆ ಆಗುತ್ತೆ, ಹಾಗೂ ಅವ್ರ ಮುಖದ ಮೇಲೆ ಕಪ್ಪು ಕಲೆ ಏನು ಬಿದ್ದಿರುತ್ತೆ ಸೊ ಅದು ಕೂಡ ಕಡಿಮೆ ಮಾಡಲು ನಿಮಗೆ ಪಪಾಯ ಹೆಲ್ಪ್ ಮಾಡುತ್ತೆ friends. So friends, papaya facial ಮಾಡೋದ್ರಿಂದ ನಿಮ್ಮ ಮುಖದ ಮೇಲಿರೋ ಅನ್ವಾಂಟೆಡ್ ಹೇರ್ಸ್ ಏನಿರುತ್ತೆ, ಫೇಶಿಯಲ್ ಹೇರ್ಸ್, ಸೊ ಅದನ್ನು ಕೂಡ ರಿಮೂವ್ ಮಾಡೋದಕ್ಕೆ ಇದು ಪಪಾಯ ಫೇಶಿಯಲ್ ಹೆಲ್ಪ್ ಆಗುತ್ತೆ. ಸೊ ಇದು ಪಪಾಯ ಫೇಶಿಯಲ್ ಆಯಿಲಿ ಸ್ಕಿನ್ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟು. ಸೊ ಅದಕ್ಕೋಸ್ಕರ ಆಯಿಲಿ ಸ್ಕಿನ್ ಅವರು ಹಾಗೂ ಇದು ಎಲ್ಲ ಸ್ಕಿನ್ಗೂ ಮ್ಯಾಚ್ ಆಗುವಂತ ಒಂದು ಫೇಶಿಯಲ್. ಸೊ ಅದಕ್ಕೋಸ್ಕರ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಫ್ರೆಂಡ್ಸ್, ನಾನು ಈ ಫೇಶಿಯಲ್ ಅಲ್ಲಿ ನಾಲ್ಕು ಸ್ಟೆಪ್ಸ್ ಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದು ಬಂದು ಕ್ಲೆನ್ಸಿಂಗ್, ಸೆಕೆಂಡ್ ಬಂದು ಸ್ಕ್ರಬ್ಬಿಂಗ್, ಹಾಗೂ ಥರ್ಡ್ ಬಂದು ಸ್ಟೀಮಿಂಗ್, ಫೋರ್ತ್ ಬಂದು ಫೇಸ್ ಪ್ಯಾಕ್ ಫ್ರೆಂಡ್ಸ್. ಸೊ ಈ ನಾಲ್ಕು ಸ್ಟೆಪ್ಸ್ ಗಳನ್ನ ನೀವು ಕಂಪ್ಲೀಟ್ ಆಗಿ ಮಾಡೋದ್ರಿಂದ ನಿಮ್ಮ ಮುಖ ಪಿಂಪಲ್ ಫ್ರೀ ಆಗುತ್ತೆ, ಆಕ್ನಿ ಫ್ರೀ ಆಗುತ್ತೆ, ನಿಮ್ಮ ಮುಖದ ಮೇಲೆ ಡಾರ್ಕ್ ಸರ್ಕಲ್ಸ್ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಸೊ ನಿಮ್ಮ ಮುಖದ ಮೇಲೆ ಎಲ್ಲೆಲ್ಲಿ ಕಪ್ಪು ಕಲೆ ಇದೆ ಸೊ ಅದನ್ನು ಕೂಡ ಇದು ಲೈಟನ್ ಮಾಡಲು ಈ ಫೇಶಿಯಲ್ ನಿಮಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಸೊ ಪಪಾಯ ಫೇಶಿಯಲ್ ಇಂದ ನಿಮ್ಮ ಮುಖ ಗ್ಲೋ ಹಾಗೂ ಫೇರ್ ಕಾಣುತ್ತೆ ಟೋಟಲ್ ಆಗಿ. ಸೊ ಯಾವ ರೀತಿ ಪಪಾಯ ಫೇಶಿಯಲ್ ಮಾಡೋದಂತ ನೋಡ್ಕೊಂಡ್ ಬನ್ನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವಾಗ ಬಂದು ಫಸ್ಟ್ ಸ್ಟೆಪ್ಪು ಕ್ಲೆನ್ಸಿಂಗ್ ಅಂತ. ಸೊ ಕ್ಲೆನ್ಸಿಂಗ್ ಏನ ಇರುತ್ತೆ, ನಿಮ್ಮ ಫೇಸ್ ವಾಶ್ ಥರ ಇದು ವರ್ಕ್ ಮಾಡುತ್ತೆ ಕ್ಲೆನ್ಸಿಂಗ್ ಅಂದರೆ. ಸೊ ಇದನ್ನು ಯಾವ ರೀತಿ ರೆಡಿ ಮಾಡೋದು, ಸೊ ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಾಗುತ್ತೆ ನೋಡೋಣ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಪಪಾಯ ಪೇಸ್ಟ್ ತಗೋತಾ ಇದ್ದೀನಿ. ಸೊ ಪಪಾಯಿಂದ ನಿಮ್ಮ ಮೊಡವೆಗಳು ಏನಿದ್ರು ಸೊ ಅದನ್ನು ರೆಡ್ಯೂಸ್ ಮಾಡುತ್ತೆ, ನಿಮ್ಮ ಆ್ಯಕ್ನಿ ಪ್ರಾಬ್ಲಮ್ನ ಕೂಡ ಇದು ಕಡಿಮೆ ಮಾಡುತ್ತೆ. ಹಾಗೂ ಪಪಾಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಹಾಗೂ ಆ್ಯಂಟಿ ಬ್ಲೀಚಿಂಗ್ ಪ್ರಾಪರ್ಟೀಸ್ ಇರುತ್ತೆ. ಸೊ ಇದರಿಂದ ಎಲ್ಲ ನಿಮಗೆ ನಿಮ್ಮ ಮುಖನ ಗ್ಲೋ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೂ ನಿಮ್ಮ ಮುಖದ ಮೇಲಿರೋ ಕಪ್ಪು ಕಲೆ ಏನಿರುತ್ತೆ, ಡಾರ್ಕ್ ಸ್ಪಾಟ್ಸ್, ಸೊ ಅದನ್ನು ಇದು ಬಹಳ ಬೇಗ ರೆಡ್ಯೂಸ್ ಮಾಡುತ್ತೆ ಫ್ರೆಂಡ್ಸ್. ಸೊ ಈ ಥರ ಪಪಾಯ ಪೇಸ್ಟ್ ತೊಗೊಳ್ಳಿ, ಮಿಕ್ಸಿಲಿ ಹಾಕಿ ಪೇಸ್ಟ್ ಮಾಡಿ ಪೇಸ್ಟ್ ತೊಗೊಳ್ಳಿ ಫ್ರೆಂಡ್ಸ್ ಈ ಥರ. So paste one table spoon ತೊಗೊಳ್ಳಿ. ಹಾಗೂ ಇದಕ್ಕೆ ನಾನಿಲ್ಲಿ ಕಡಲೆ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಕಡಲೆ ಹಿಟ್ಟು ಆಯಿಲಿ ಸ್ಕಿನ್ ಅವ್ರಿಗೆ ತುಂಬಾ ಒಳ್ಳೆಯದು. ಹಾಗೂ ಕಡಲೆ ಹಿಟ್ಟಿಂದ ನಿಮ್ಮ ಡಾರ್ಕ್ ಸ್ಪಾಟ್ಸ್ ಹಾಗೂ ನಿಮ್ಮ ಪಿಂಪಲ್ಸ್ ಕೂಡ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಹಾಗೂ ನಾನಿಲ್ಲಿ ಲೆಮನ್ ಜ್ಯೂಸ್ ಆ್ಯಡ್ ಮಾಡ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನ್ ಕಡಲೆ ಹಿಟ್ಟನ್ನು ತಗೊಳ್ಳಿ, ಹಾಗೂ ಒನ್ ಸ್ಪೂನ್ ಲೆಮನ್ ಜ್ಯೂಸ್ನ ತಗೊಳ್ಳಿ, ಹಾಗೂ ಒನ್ ಟೇಬಲ್ ಸ್ಪೂನ್ ಅಥವಾ ಟೂ ಟೇಬಲ್ ಸ್ಪೂನ್ ನೀವು ಪಪಾಯ ಪೇಸ್ಟನ್ನು ತಗೊಳ್ಳಿ. ಸೊ ಇದು ಎಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಲೆಮನ್ ನಾನಿಲ್ಲಿ ತಗೋತಾ ಇರೋದು ಆಯಿಲಿ ಸ್ಕಿನ್ ಅವ್ರಿಗೆ. ಸೊ ಡ್ರೈ ಸ್ಕಿನ್ ಇದ್ದವ್ರು ನೀವು ಓನ್ಲಿ ಪಪಾಯ ಪೇಸ್ಟ್ ಹಾಗೂ ರಾ ಮಿಲ್ಕ್ನ ತಗೊಳ್ಳಿ. ಸೊ ನಿಮ್ಮ ಕ್ಲೆನ್ಸರ್ ರೆಡಿ ಆಗುತ್ತೆ ಡ್ರೈ ಸ್ಕಿನ್ ಅವ್ರಿಗೆ ಹಾಗೂ ನಾರ್ಮಲ್ ಸ್ಕಿನ್ ಅವ್ರಿಗೆ. ಸೊ ಆಯಿಲಿ ಸ್ಕಿನ್ ಅವ್ರಿಗೆ ನಾನಿಲ್ಲಿ ಹಾಲು ಆಗಿ ಬರೋಲ್ಲ, ಸೊ ಅದಕ್ಕೋಸ್ಕರ ನಾನಿಲ್ಲಿ ಪಪಾಯ ಹಾಗೂ ಕಡಲೆ ಹಿಟ್ಟು ಹಾಗೂ ಲೆಮನ್ ಜ್ಯೂಸ್ ತಗೋತಾ ಇದ್ದೀನಿ. ಸೊ ರಾ ಮಿಲ್ಕಿಂದ ಎಷ್ಟು ನಿಮಗೆ ಕ್ಲೆನ್ಸರ್ ಆಗುತ್ತೆ ಅಷ್ಟೇ ನಿಮಗೆ ಕಡಲೆ ಹಿಟ್ಟಿಂದ ಕೂಡ ಆಗುತ್ತೆ ಫ್ರೆಂಡ್ಸ್ ಆಯಿಲಿ ಸ್ಕಿನ್ ಅವ್ರಿಗೆ. ಸೊ ಆಯಿಲಿ ಸ್ಕಿನ್ ಅವ್ರಿಗೆ ಇದು ಕ್ಲೆನ್ಸರ್ ತುಂಬಾ ಒಳ್ಳೆ ವರ್ಕ್ ಕೊಡುತ್ತೆ.
ಸೊ ಇದು ನ್ಯಾಚುರಲ್ ಆಗಿದೆ, ಏನೂ ಸೈಡ್ ಎಫೆಕ್ಟ್ಸ್ ಇಲ್ಲ ಫ್ರೆಂಡ್ಸ್. ಸೊ ಯಾವ ರೀತಿ ರೆಡಿ ಮಾಡೋದು ನೋಡಿದ್ರಲ್ಲ. ಸೊ ಫ್ರೆಂಡ್ಸ್, ಇನ್ನಷ್ಟು ಜಾಸ್ತಿ ನಿಮ್ಮ ಮುಖ ಗ್ಲೋ ಆಗಬೇಕಂದ್ರೆ ನೀವು ಏನು ಮಾಡಬೇಕು, ಫಸ್ಟ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಬಿಗ್ ಥಮ್ಸ್ ಅಪ್ ಕೊಡಿ ಹಾಗೂ ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಕ್ಲೆನ್ಸರ್ನ ರೆಡಿ ಮಾಡೋದಂತ. ಸೊ ಕ್ಲೆನ್ಸರ್ ಅಂದರೆ ಯಾವ ರೀತಿ ನೀವು ನಿಮ್ಮ ಮುಖನ ಫೇಸ್ ವಾಶಿಂದ ವಾಶ್ ಮಾಡ್ತೀರೋ ಸೊ ಅದೇ ಥರ ಇದು ಕ್ಲೆನ್ಸರ್. ನಾವು ಪಪಾಯದಿಂದ ನಮ್ಮ ಮುಖನ ವಾಶ್ ಮಾಡ್ಕೋಬೇಕು. ಸೊ ಇವಾಗ ರೆಡಿ ಮಾಡಿರುವಂಥ ಸೊ ಈ ಪಪಾಯ ಹಾಗೂ ಕಡಲೆ ಹಿಟ್ಟು ಪೇಸ್ಟ್ ತಗೊಳ್ಳಿ. ಈ ಥರ ನಿಮ್ಮ ಮುಖ ಫುಲ್ ಎಲ್ಲ ಮಸಾಜ್ ಮಾಡ್ಕೊಳ್ಳಿ ಇದನ್ನ ಅಪ್ಲೈ ಮಾಡ್ತಾ ಮಾಡ್ತಾ. ಸೊ ಫ್ರೆಂಡ್ಸ್, ಇದನ್ನ ಸರ್ಕ್ಯುಲರ್ ಮೋಷನಲ್ಲಿ ನೀವು ಮಸಾಜ್ ಮಾಡಬೇಕು. ಸೊ ಸರ್ಕ್ಯುಲರ್ ಮೋಷನಲ್ಲಿ ಮಾಡೋದ್ರಿಂದ ನಿಮ್ಮ ಬ್ಲಡ್ ಪ್ರೆಷರ್ ಸೊ ಇಂಪ್ರೂವ್ ಆಗುತ್ತೆ. ಸೊ ನೀವು ಈ ಸೈಡು ಈ ಥರ ಮೇಲ್ಗಡೆ ಪೋರ್ಷನಲ್ಲಿ ಈ ಥರ ಎಳ್ಕೊತ ಹೋಗಬೇಕು ಫ್ರೆಂಡ್ಸ್. ಈ ಥರ ಮಸಾಜ್ ಮಾಡೋದ್ರಿಂದ ನಿಮ್ಮ ಮುಖ ಟೈಟ್ ಆಗುತ್ತೆ, ರಿಂಕಲ್ ಫ್ರೀ ಆಗುತ್ತೆ ಫ್ರೆಂಡ್ಸ್. ಸೊ ಆಯಿಲಿ ಸ್ಕಿನ್ ಅವರು ಡೈಲಿ ಕೂಡ ಕಡಲೆ ಹಿಟ್ಟು ಹಾಗೂ ಸ್ವಲ್ಪ ಟರ್ಮರಿಕ್ನ ಆ್ಯಡ್ ಮಾಡ್ಕೊಂಡು ನೀವು ಈ ಥರ ಮಸಾಜ್ ಮಾಡಿ ನಿಮ್ಮ ಮುಖನ ವಾಶ್ ಮಾಡ್ಕೋಬಹುದು. ಸೊ ಕೆಮಿಕಲ್ ಫ್ರೀ ಇರುವಂಥ ಫೇಸ್ ವಾಶ್ ನಿಮ್ಮ ಮನೆಯಲ್ಲೇ ಇದೆ, ಸೊ ನೀವು ಅದನ್ನು ಯೂಸ್ ಮಾಡ್ಕೋಬಹುದು ಫ್ರೆಂಡ್ಸ್. ಈ ಫೇಶಿಯಲ್ ಸ್ಟೆಪ್ಸ್ಗಳನ್ನು ನೀವು ಫಾಲೋ ಮಾಡಿ ಒಂದು ಐದು ನಿಮಿಷ ಮುಖದ ಮೇಲೆ ಮಸಾಜ್ ಮಾಡ್ಕೊಳ್ಳಿ. ಸೊ ಈ ಪೇಸ್ಟಿಂದ ಹಾಗೂ ನಾರ್ಮಲ್ ವಾಟರಿಂದ ನಿಮ್ಮ ಮುಖನ ವಾಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಪಪಾಯಲ್ಲಿ ಎಷ್ಟೊಂದು ವಿಟಮಿನ್ಸ್ ಇದೆ, ನ್ಯೂಟ್ರಿಯೆಂಟ್ಸ್ ಇದೆ, ಹಾಗೂ ಪಪಾಯಲ್ಲಿ ಬ್ಲೀಚಿಂಗ್ ಏಜೆಂಟ್ ಇದೆ ಹಾಗೂ ಆಂಟಿ ಆಕ್ಸಿಡೆಂಟ್ ಕೂಡ ಇದೆ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ಪಪಾಯ ತಿನ್ನೋದ್ರಿಂದ ಹಾಗೂ ಪಪಾಯನ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡೋದ್ರಿಂದ ಗ್ಲೋಯಿ ಬರುತ್ತೆ ಹಾಗೂ ನಿಮ್ಮ ಮುಖ ಫೇರ್ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಕಪ್ಪಗಿದ್ದವರು ಬೆಳಗಾಗೋದಕ್ಕೆ ಸಾಧ್ಯವಿಲ್ಲ. ಸೊ ಅದಕ್ಕೋಸ್ಕರ ಅವ್ರ ಮುಖದ ಮೇಲಿರೋ ಸನ್ ಟ್ಯಾನ್ ಹಾಗೂ ಅವ್ರ ಮುಖದ ಮೇಲೆ ಡೆಡ್ ಸ್ಕಿನ್ ಸೆನ್ಸ್ ಇರುತ್ತೆ, ಸೊ ಅದನ್ನ ಮಾತ್ರ ಇಲ್ಲಿ ರಿಮೂವ್ ಮಾಡಿ ನಿಮ್ಮ ಮುಖನ ಗ್ಲೋ ಮಾಡುತ್ತೆ ಫ್ರೆಂಡ್ಸ್. ಸೊ ಕಪ್ಪಗಿದ್ದವರು ಬೆಳಗಾಗ್ತಾರೆ, ಸೊ ಹಾಗೇನಿಲ್ಲ. ಸೊ ಅವರ ನ್ಯಾಚುರಲ್ ಕಲರ್ ಅವರ ಡೆಡ್ ಸ್ಕಿನ್ ಸೆಲ್ಸ್ ಹಿಂದ್ಗಡೆ ಸೊ ಅದು ಇರುತ್ತೆ. ಸೊ ಅದಕ್ಕೋಸ್ಕರ ಈ ಫೇಶಿಯಲ್ ಮಾಡೋದ್ರಿಂದ ನಿಮ್ಮ ಮುಖದ ಮೇಲಿರೋ ಡೆಡ್ ಸ್ಕಿನ್ ಸೆಲ್ಸ್ ರಿಮೂವ್ ಆಗಿ ನಿಮ್ಮ ನ್ಯಾಚುರಲ್ ಕಲರ್ ಏನಿರುತ್ತೆ ಸೊ ಅದು ಬರುತ್ತೆ ಫ್ರೆಂಡ್ಸ್. ಸೊ ಪಿಂಪಲ್ಸ್ ಕೂಡ ಇದರಿಂದ ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನಿವತ್ತು ಈ ಪಪಾಯ ಫೇಶಿಯಲ್ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಯಾವ ರೀತಿ ಫಸ್ಟ್ ಸ್ಟೆಪ್ ಮಾಡೋದಂತ. ಸೊ ಫಸ್ಟ್ ಸ್ಟೆಪ್ ಮಾಡಿದ್ಮೇಲೆ ನಿಮ್ಮ ಮುಖ ಕ್ಲೀನ್ ಆಗಿ ಕಾಣೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ black heads white heads remove ಆಗಬೇಕಾದ್ರೆ ಏನು ಮಾಡಬೇಕು, ಸ್ಕ್ರಬ್ಬಿಂಗ್ ಮಾಡಬೇಕು ಫ್ರೆಂಡ್ಸ್. ಸೊ ಸೆಕೆಂಡ್ ಸ್ಟೆಪ್ ಯಾವ ರೀತಿ ರೆಡಿ ಮಾಡೋದು ಸ್ಕ್ರಬ್ ಅಂತ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಬಂದು ಸೆಕೆಂಡ್ ಸ್ಟೆಪ್ಪು. ಸೊ ಈ ರೆಮಿಡಿನ ಯಾವ ರೀತಿ ರೆಡಿ ಮಾಡೋದು ಹಾಗೂ ಯಾವ ರೀತಿ ಅಪ್ಲೈ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೊ ಇದನ್ನು ರೆಡಿ ಮಾಡೋದಕ್ಕೆ ನಾನಿಲ್ಲಿ ಪಪಾಯ ಪೇಸ್ಟ್ ತಗೋತಾ ಇದ್ದೀನಿ. ಸೊ ಪಪಾಯ ಫೇಶಿಯಲ್ ಆದ್ರಿಂದ ನಾನು ಪಪಾಯ ಪೇಸ್ಟ್ ತಗೋತಾ ಇದ್ದೀನಿ. ಸೊ ನಾನಿಲ್ಲಿ ಸ್ಕ್ರಬ್ ಮಾಡೋದಕ್ಕೆ ಅಕ್ಕಿನ ಈ ಥರ ಮಿಕ್ಸಿಲಿ ಹಾಕಿ ಗರಿ ಗರಿಯಾಗಿ ಪೌಡರ್ ಮಾಡ್ಕೋತಾ ಇದ್ದೀನಿ. ಸೊ ಭಾಳ ನೀವು ಪೌಡರ್ ಥರ ತಗೋಬೇಡಿ, ಸ್ವಲ್ಪ ಗರಿ ಗರಿಯಾಗಿರಬೇಕು. ಸೊ ಆ ಥರ ನೀವು ಮಿಕ್ಸಿಲಿ ಹಾಕಿ ಪೌಡರ್ ಮಾಡ್ಕೊಳ್ಳಿ friends. So one table spoon ಅಕ್ಕಿ ಹಿಟ್ಟು ಹಾಗೂ ಒನ್ ಟೇಬಲ್ ಸ್ಪೂನ್ ಪಪಾಯ ತಗೊಳ್ಳಿ. ಸೊ ಅಕ್ಕಿ ಹಿಟ್ಟಂದರೆ ಈ ಥರ ಗರಿ ಗರಿಯಾಗಿ ರವಾ ಥರ ಇರಬೇಕು.
ಸೊ ಎರಡು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಿಟ್ಟಿಂದ ಏನಾಗುತ್ತೆ, ನಿಮ್ಮ ಮುಖದ ಮೇಲಿರೋ ರಿಂಕಲ್ಸ್ ಹಾಗೂ ಡಾರ್ಕ್ ಸರ್ಕಲ್ಸ್ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಹಾಗೂ ನಿಮ್ಮ ಮುಖನ ಇದು ಟೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನೀವು ಯಂಗಾಗಿ ಕೂಡ ಕಾಣ್ತೀರಾ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡೋದ್ರಿಂದ. ಸೊ ಎರಡು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳಿ, ಸ್ಕ್ರಬ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ರೆಮಿಡಿನ ರೆಡಿ ಮಾಡೋದಂತ ಸೆಕೆಂಡ್ ಸ್ಟೆಪ್ಪಲ್ಲಿ ಸ್ಕ್ರಬ್ಬಿಂಗ್ ಅಂತ. ಸೊ ಇವಾಗ ಈ ಥರ ಸ್ಕ್ರಬ್ ರೆಡಿ ಮಾಡ್ಕೊಳ್ಳಿ. ಸೊ ಈ ಥರ ನಿಮ್ಮ ಎರಡು ಹ್ಯಾಂಡ್ಸ್ ಮೇಲೆ ತಗೊಳ್ಳಿ ಫ್ರೆಂಡ್ಸ್, ಈ ಥರ. ಸೊ ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಬ್ಲ್ಯಾಕ್ ಹೆಡ್ಸ್ ಹಾಗೂ ವೈಟ್ ಹೆಡ್ಸ್ ಎಲ್ಲಿ ಜಾಸ್ತಿ ಇರುತ್ತೆ ಅಲ್ಲಿ ಈ ಸ್ಕ್ರಬ್ನ ಮಾಡ್ಕೊಳ್ಳಿ. ನೋಸ್ ಅಕ್ಕಪಕ್ಕ ಹಾಗೂ ಈ ಥರ ಇಲ್ಲಿ ಪ್ಲೇಸ್ ಮೇಲೆ ಬ್ಲ್ಯಾಕ್ ಹೆಡ್ಸ್ ಹಾಗೂ ವೈಟ್ ಹೆಡ್ಸ್ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಸೊ ಅಲ್ಲಿ ನೀವು ಜಾಸ್ತಿ ಮಸಾಜ್ ಮಾಡ್ಕೊಳ್ಳಿ. ಇದು ಸ್ಕ್ರಬ್ಬಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮ್ಮ ಮುಖದ ಮೇಲಿರೋ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗಿ ನಿಮ್ಮ ಮುಖ ಕ್ಲೀನ್ ಆಗುತ್ತೆ. ಹಾಗೂ ನಿಮ್ಮ ಮುಖದ ಮೇಲಿರೋ first layer and dead skin cells ಇರುತ್ತೆ, ಸೊ ಅದು ರಿಮೂವ್ ಆಗಿ ಹೊಸ ಸ್ಕಿನ್ ಬರುತ್ತೆ ಫ್ರೆಂಡ್ಸ್ ನಿಮಗೆ. ಸೊ ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಕ್ರಬ್ ಆದಮೇಲೆ ನಿಮ್ಮ ಮುಖನ ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೊಳ್ಳಿ, ಇಷ್ಟೇ ಫ್ರೆಂಡ್ಸ್. ಸೊ ಇವಾಗ ನಾನು ವಾಶ್ ಮಾಡಿ ಬರ್ತೀನಿ, ನೀವು ಕೂಡ ವಾಶ್ ಮಾಡಿ ಬನ್ನಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಸೆಕೆಂಡ್ ಸ್ಟೆಪ್ಪಲ್ಲಿ ನಿಮ್ಮ ಡೆಡ್ ಸ್ಕಿನ್ ಸೆಲ್ಸ್ ರಿಮೂವ್ ಆಗುತ್ತೆ, ನಿಮ್ಮ black heads white heads remove ಆಗುತ್ತೆ ಹಾಗೂ ನಿಮ್ಮ ಸ್ಕಿನ್ ಕ್ಲೀನ್ ಹಾಗೂ ಕ್ಲಿಯರ್ ಕಾಣುತ್ತೆ ಫ್ರೆಂಡ್ಸ್. ಇವಾಗ ಬಂದು third step steaming. So steaming ಯಾವ ರೀತಿ ಮಾಡ್ಬೇಕಂತ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಸ್ಟೀಮಿಂಗ್ ತಗೋಬಹುದು ಅಥವಾ ಈ ಥರ ಒಂದು ಟವಲ್ನ ತಗೊಳ್ಳಿ. ಬಿಸಿ ನೀರಲ್ಲಿ ಈ ಟವಲ್ನ ಡಿಪ್ ಮಾಡ್ಕೊಳ್ಳಿ ಈ ಥರ. ಸೊ ಈ ಥರ ಬಿಸಿ ನೀರಲ್ಲಿ ಹಾಕಿ ನಿಮ್ಮ ಮುಖದ ಮೇಲೆ ಈ ಥರ ಇಟ್ಕೊಳ್ಳಿ ಫ್ರೆಂಡ್ಸ್. ಸೊ ಈ ಥರ ನೀವು ಒಂದ್ಸತಿ ಮಾಡಿ ಮತ್ತೆ ರಿಪೀಟ್ ಮಾಡಿ ಮತ್ತೆ ಈ ಥರ ನೀವು ಮೂರು ಸಲ ಈ ಥರ ಟವಲ್ನ ಬಿಸಿ ನೀರಲ್ಲಿ ಹಾಕಿ ಈ ಥರ ಅಪ್ಲೈ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇವಾಗ ನೋಡಿದ್ರಲ್ಲ ಯಾವ ರೀತಿ ಸ್ಟೀಮಿಂಗ್ ಮಾಡೋದಂತ. ಸೊ ಸ್ಟೀಮಿಂಗ್ ಮಾಡೋದು ತುಂಬಾ ಸಿಂಪಲ್, ಬಟ್ ಸ್ಟೀಮಿಂಗ್ ಮಾಡೋದ್ರಿಂದ ನಿಮ್ಮ ಮುಖ ಕ್ಲೀನ್ ಆಗುತ್ತೆ ಹಾಗೂ ಬ್ಲ್ಯಾಕ್ ಹೆಡ್ಸ್ ಹಾಗೂ ವೈಟ್ ಹೆಡ್ಸ್ ಏನಿರುತ್ತೆ ಸೊ ಅದು ಈಸಿಯಾಗಿ ರಿಮೂವ್ ಆಗೋದಕ್ಕೆ ನಿಮಗೆ ಸ್ಟೀಮಿಂಗ್ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಸೊ ಇವಾಗ ಸ್ಟೀಮಿಂಗ್ ಆದಮೇಲೆ ಫೋರ್ತ್ ಸ್ಟೆಪ್ ಬಂದು face pack. So face ಪ್ಯಾಕ್ನ ಯಾವ ರೀತಿ ರೆಡಿ ಮಾಡೋದು ಹಾಗೂ ಯಾವ ರೀತಿ ಅಪ್ಲೈ ಮಾಡೋದಂತ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇದನ್ನ ಯಾವ ರೀತಿ ರೆಡಿ ಮಾಡೋದಂತ ನೋಡೋಣ. ಸೊ ನಾನಿಲ್ಲಿ ಪಪಾಯ ಪೇಸ್ಟ್ ತಗೋತಾ ಇದ್ದೀನಿ ಹಾಗೂ ಇಲ್ಲಿ ನಾನು ಮುಲ್ತಾನಿ ಮಿಟ್ಟಿ ತಗೋತಾ ಇದ್ದೀನಿ. ಸೊ ಇದನ್ನ ನೀವು ಯಾವ ಬ್ರ್ಯಾಂಡ್ ಆದರೂ ತಗೋಬಹುದು ಹಾಗೂ ನೀವು ಪೌಡರ್ ಕೂಡ ತಗೋಬಹುದು. ನಾನಿಲ್ಲಿ ಫೇಸ್ ಪ್ಯಾಕ್ ಆಲ್ರೆಡಿ ರೆಡಿ ಇರೋದಂಥದ್ದು ತಗೋತಾ ಇದ್ದೀನಿ. So one tablespoon Multani mitti add ಮಾಡ್ಕೊಳ್ಳಿ. ಸೊ ಇವಾಗ ನಾನು ಅದರಲ್ಲಿ ಚಂದನ್ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಚಂದನ್ ಪೇಸ್ಟ್ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೀವು ಚಂದನ್ ಪೌಡರ್ ಕೂಡ ಯೂಸ್ ಮಾಡ್ಕೋಬೋದು. ಚಂದನ್ ಪೌಡರ್ ಅಂದರೆ ಸ್ಯಾಂಡಲ್ವುಡ್ ಪೌಡರ್ ಅಥವಾ ಸ್ಯಾಂಡಲ್ವುಡ್ ಲೇಪ್ನ ನೀವು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್.
ಸೊ ಎಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಚಂದನ್ ಪೌಡರ್ ಹಾಗೂ ಮುಲ್ತಾನಿ ಮಿಟ್ಟಿಂದ ನಿಮ್ಮ ಮುಖ ಗ್ಲೋ ಆಗುತ್ತೆ ಹಾಗೂ ನಿಮಗೆ ಡಾರ್ಕ್ ಸ್ಪಾಟ್ಸ್ ಏನಾದರೂ ಸೊ ಅದನ್ನು ಕೂಡ ರೆಡ್ಯೂಸ್ ಮಾಡುತ್ತೆ ಫ್ರೆಂಡ್ಸ್. ಪಿಂಪಲ್ಸ್ನು ಕೂಡ ಇದು ಕಡಿಮೆ ಮಾಡಲು ನಿಮಗೆ ಹೆಲ್ಪ್ ಮಾಡುತ್ತೆ. ನೋಡಿದ್ರಲ್ಲ ಯಾವ ರೀತಿ ಫೇಸ್ ಪ್ಯಾಕ್ನ ರೆಡಿ ಮಾಡೋದಂತ. ಸೊ ಇವಾಗ ಅಪ್ಲೈ ಮಾಡ್ಕೊಳ್ಳೋಣ. ಫೇಸ್ ಪ್ಯಾಕ್ನ ನೀವು ಅಪ್ಲೈ ಮಾಡಿದ ಮೇಲೆ ಸೊ ಇದನ್ನ ನೀವು ಮಸಾಜ್ ಮಾಡಬೇಡಿ, ಇದೇ ಥರ ಡ್ರೈ ಆಗೋದಕ್ಕೆ ಬಿಡಿ. ಸೊ ಡ್ರೈ ಆಗೋದ್ಮೇಲೆ ನೀವು ನಾರ್ಮಲ್ ವಾಟರಿಂದ ನಿಮ್ಮ ಮುಖನ ವಾಶ್ ಮಾಡ್ಕೋಬಹುದು. ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಪಪಾಯ ಫೇಶಿಯಲ್ ಮಾಡೋದಂತ. ತುಂಬ ಸಿಂಪಲ್ ಆಗಿದೆ, ಬಟ್ ಈ ಥರ ಎಫೆಕ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಸೊ ಪಪಾಯ ಫೇಶಿಯಲ್ ಮಾಡೋದ್ರಿಂದ ನಿಮ್ಮ ಮುಖದ ಮೇಲಿರೋ ಫೇಶಿಯಲ್ ಹೇರ್ಸ್ ಕಡಿಮೆ ಆಗುತ್ತೆ, ನಿಮ್ಮ ಮುಖ ಪಿಂಪಲ್ ಫ್ರೀ ಆಗುತ್ತೆ, ಆ್ಯಕ್ನಿ ಫ್ರೀ ಆಗುತ್ತೆ ಹಾಗೂ ರಿಂಕಲ್ ಫ್ರೀ ಕೂಡ ಆಗುತ್ತೆ. ಸೊ ಫ್ರೆಂಡ್ಸ್, ಈ ಫೇಶಿಯಲ್ನ ನೀವು ಮಂತಲ್ಲಿ ಟೂ ಟೈಮ್ಸ್ ಮಾಡ್ಕೋಬಹುದು ಅಥವಾ ತ್ರೀ ಟೈಮ್ಸ್ ಮಾಡ್ಕೋಬಹುದು. ಹಾಗೂ ಸ್ಕ್ರಬ್ಬಿಂಗ್ನ ಕೂಡ ನೀವು ಮಂತಲ್ಲಿ ತ್ರೀ ಟೈಮ್ಸ್ ಮಾಡ್ಕೋಬಹುದು ಫ್ರೆಂಡ್ಸ್. ಸೊ ಈ ಸ್ಕ್ರಬ್ಬಿಂಗ್ ಹಾಗೂ ಫೇಶಿಯಲ್ ಮಾಡೋದ್ರಿಂದ ನಿಮ್ಮ ಮುಖ ಬ್ರೈಟ್ ಆಗುತ್ತೆ, ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಕೂಡ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಸೊ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಹಾಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಬಿಗ್ ಥಮ್ಸ್ ಅಪ್ನ ಕೊಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ನಾಳೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.